ನಾನೀಗ ಕನ್ನಡದಲ್ಲಿ ವಿಡಿಯೋ ಮಾಡ್ತಿದ್ದೇನೆ. ಯಾಕೆಂತ ಹೇಳಿದರೆ ನಿಮಗೆಲ್ಲ ಕಮೆಂಟ್ ಮಾಡೋದು ಕನ್ನಡದಲ್ಲಿ ವಿಡಿಯೋ ಮಾಡಿ ಅಂತ. ಅದಕ್ಕೆ ನಾನು ಕನ್ನಡದಲ್ಲಿ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೇನೆ. ನೋಡುವ ಹೇಗೆ ಆಗುತ್ತೆ ಅಂತ ವಿಡಿಯೋ ಮಾಡುವ ಟ್ರೈ ಮಾಡ್ತೇನೆ. ನಾನು ಈಗ ಹೋಗೋದೆಲ್ಲ ವಿಡಿಯೋ ಮಾಡ್ತೇನೆ. ಹೇಗೆ ಜರ್ನಿ ಎಲ್ಲ ಆಗುತ್ತೆ ನೋಡುವ. ನಾನು ವಿಡಿಯೋ ಮಾಡಿ ನಿಮಗೆ ಹಾಕ್ತೇನೆ, ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೋಡಿ, ನಂದು ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ, ಎಲ್ಲ ಸೆಟ್ ಆಗಿದೆ. ಒಂದು ಇದು ಬ್ಯಾಗು, ದೊಡ್ಡ ಬ್ಯಾಗು ಎಲ್ಲ ಸೆಟ್ ಆಗಿದೆ. ಸೊ ಅದೊಂದು ಚಿಕ್ಕ ಬ್ಯಾಗ್ ಇದೆ, ಅದು ಸೆಟ್ ಆಯಿತು. ಸೊ ಟೈಮ್ ಆಯಿತು, ಹೊರಡೋ ಟೈಮ್ ಆಯಿತು. ಹನ್ನೊಂದು ಗಂಟೆಗೆ ಹೊರಡೋದು, ಅವ್ರು ಬರ್ತೇನೆ ಅಂತ ಹೇಳಿದ್ದಾರೆ. ಸೊ ಆಯಿತು, ಇನ್ನು ಹೊರಡೋದೆ. ನಾನು ನಿಮಗೆ ವೀಡಿಯೋ ಮಾಡ್ತೇನೆ ಹೋಗೋದು ನೋಡಿ. ವೀಡಿಯೋ ಮಾಡಿ ತುಂಬ ಬೇಜಾರು ಮಾಡಿಕೊಂಡಿದೆ ನೋಡಿ ಇಲ್ಲಿ. ಓ, ನೋಡಿ ಏ, ಹಾಗೆ ನೋಡ ಫುಡ್ಡೆಲ್ಲ ಹಾಕ್ತಿದ್ದಾರೆ. ನನ್ನ ಫ್ರೆಂಡ್ ಇದ್ದಾರೆ, ಅವರು ಫುಡ್ಡೆಲ್ಲ ಹಾಕ್ತಾರಂತೆ. ಅದಕ್ಕೆ ಎಲ್ಲ ಸೆಟ್ಟಾಗಿ ಹಾಲ್ ಸೆಟ್ಟಾಗಿದೆ. ಸೊ ಎಲ್ಲ ರೆಡಿ ಆಗಿದ್ದೇವೆ ನೋಡಿ. ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಹಾಯ್ ಹಾಯ್, ನಮ್ಮ ಫೋಟೋಗ್ರಾಫರ್ ಇವರೇ. ಹಾಯ್. ಹಾಂ, ಕನ್ನಡ, ಇವಾಗ ಕನ್ನಡ ಅಲ್ಲ ಭರತ್. ಓಕೆ, ರೆಡಿ ಅಲ್ಲ? All set, okay.
All set, all set.
ತೋಳೆ ಅಂಕಲ್, ಗಾಡಿ ಬತ್ತುಂಡು ಎಂತ ಪೋಯಾರ.
Paddu ರೈಸಿ.
ಆರ್ದಾನೆ ಉಂತುನಿ ಅದು ಬರ್ಪಾರ್ ಪ್ಯಾಂಟ್ ಇಟ್ಟಿಟ್ಟು ಅದು ಬರ್ಸನ್ ತುದಾಡಿಗೆ ಇಂಕ ಚಳಿ ಬರ್ಪುನ ಬರ್ಪ ಯಾನ್ ಬರ್ಪುನ ಅಲ್ಪ ಹೋಯ್ತು. ಬರ್ತೆ ಬರ್ತಿದ್ದೀರಿ.
ಜನ ಜನ ರಶ.
ಏರ್ಪೋರ್ಟ್ ರೀಚ್ ಆಗಿದ್ದೇವೆ ನೋಡಿ. ಏರ್ಪೋರ್ಟಿಗೆಲ್ಲ ರೀಚ್ ಆಯ್ತು. ಅಷ್ಟೇನು ಜನ ಇಲ್ಲ, ಮಳೆ ಬರ್ತಿದೆ ತುಂಬ. ಹಾಗೆ ಗಾಡಿ ಎಲ್ಲ ಆಯ್ತು, ಲಗೇಜ್ ಎಲ್ಲ ನಿಲ್ಲಿಸಿದ್ದಾರೆ.
ನಾವು ರೀಚ್ ಆಗಿದ್ದೇವೆ. ನಮ್ಮದು gate number two nought three. ಇವಾಗ ವೈಟಿಂಗಲ್ಲಿದ್ದೇವೆ. ಈಗ ನಮ್ಮದೆಲ್ಲ ಬೋರ್ಡಿಂಗ್ ಪಾಸಾಗಿ ಕೂತ್ಕೊಂಡಿದ್ದೇವೆ. ಬೋರ್ಡಿಂಗ್ ಪಾಸ್ ಆಗಿದೆ. ಸೊ ಎಲ್ಲ ಬರ್ತಿದ್ದಾರೆ ಅಷ್ಟೇ. ಸೊ ವೈಟಿಂಗಲ್ಲಿದ್ದೇವೆ ಇನ್ನು.
Load loading.
ಹಾಂ, ಲೋಡಿಂಗ್ ಇತ್ತೆ ಅಲ್ಲ ಒಂದುಂಡು, ಇತ್ತೆ ಲೋಡಿಂಗ್ ಒಂದುಂಟದ. ನಮಸ್ತೆ, ಇವಾಗ ನಾವು ಶಾರ್ಜಕ್ಕೆ ರೀಚ್ ಆಗಿದ್ದೇವೆ. ಶಾರ್ಜಕ್ಕೆ ರೀಚ್ ಆಗಿ ಯಾವ್ದು ಅಂಗಡಿಗೆ ಬಂದಿದ್ದೇವೆ ನೋಡಿ. ಶಾರ್ಜದಲ್ಲಿ ಡ್ಯೂಟಿ ಫ್ರೀಗೆ ಬಂದಿದ್ದೇವೆ ಈಗ ನಾವು. ಬ್ಲ್ಯಾಕ್ ರೋಬಿ ವೆರೈಟಿ ವೆರೈಟಿ ಇದೆ. ಹಾಂ, ಡ್ಯೂಟಿ ಫ್ರೀ. ಸೊ ಸೂಪರ್. ಇದೊಂದು ವಿಸ್ಕಿ ನೋಡಿ, ಸೂಪರ್ ವಿಸ್ಕಿ.
مسافرين الكرام، أسعد الله أوقاتكم بكل خير. اسمي زريق وأنا ويرافقني اليوم كل من خلود أندريا ومشرف الطاقم.
ನಮಸ್ತೆ, ಇವಾಗ ನಾವು ಬ್ಯಾಂಗ್ಳೂರಿಗೆ ರೀಚ್ ಆಗಿದ್ದೇವೆ. ಇವಾಗ ಟೈಮು ಮೂರು ಹದಿನಾರು ಆಯಿತು. ಇವಾಗ ಲಗೇಜ್ ಬಂತು ನಮ್ಮದು, ಅವ್ರದ್ದು ಕೂಡ ಬಂತು, ಫ್ರೆಂಡ್ ಇದೆ ಶಾರ್ಜಾದಲ್ಲಿ. ಸೊ ಮೂರು ಹದಿನಾರಕ್ಕೆ ನಾವು ರೀಚ್ ಆಗಿದ್ದು ಬ್ಯಾಂಗ್ಳೂರಿಗೆ. ಇನ್ನು ಇವಾಗ ನಾವು ಹೊರಗಡೆ ಹೋಗ್ತಿದ್ದೇವೆ, ನಮ್ಮ ಫ್ರೆಂಡ್ ಬರ್ತಿದ್ದಾರೆ ಈಗ ಕರ್ಕೊಂಡು ಹೋಗ್ಲಿಕ್ಕೆ. ನೋಡ್ಬೋದು, ಲಗೇಜ್ ಎಲ್ಲ ಹೋಗ್ತಾ ಇದೆ. ಹಾಗೆ. ಈಗ ನಾವು ವೆಯ್ಟ್ ಮಾಡ್ತಿದ್ದೇವೆ ಬ್ಯಾಂಗ್ಳೂರು ಏರ್ಪೋರ್ಟಲ್ಲಿ. ನಮಗೆ ಈಗ ಫ್ರೆಂಡ್ ಒಬ್ಬರು ಬರ್ತಾರೆ ನಮ್ಮನ್ನು ಪಿಕಪ್ ಮಾಡಲಿಕ್ಕೆ. ಇನ್ನೂ ನಮಗೆ ಒಂದು ಮುನ್ನೂರು ಕಿಲೋಮೀಟ್ರ್ ಇದೆ ಹೋಗಲಿಕ್ಕೆ. ಮುನ್ನೂರು ಕಿಲೋಮೀಟ್ರ್ ಇದೆ, ಬರಲಿಲ್ಲ ಅವರು. ಒಂದು ಸ್ವಲ್ಪ ಹೊತ್ತು ಬರ್ತಾರೆ ಈಗ. ಆ, ನಾವೊಂದು ಮನೆಗೆ ರೀಚ್ ಆಗುವಾಗ ಒಂದು ಹತ್ತು ಗಂಟೆ ಆಗುತ್ತೆ. ಆ, ಹತ್ತು ಹತ್ತುವರೆ ಆಗುತ್ತೆ ಮನೆಗೆ ರೀಚ್ ಆಗುವಾಗ. ಹಾಂ, ನಮಸ್ತೆ, ನಮ್ಮ ಫ್ರೆಂಡ್ ಬಂದಿದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನು. ನೋಡಿ, ಇವರೇ ನಮ್ಮ
ಅವಲ ಬಚ್ಚ.
ಬ್ಯಾಂಗ್ಳೂರಿಂದ ಹೋಗ್ತಿದ್ದೇವೆ ಇವಾಗ. ಫುಲ್ಲು ಮೈ road.
Sol y arena, oh so bright. Baila conmigo toda la night.